ಚಳಿಗಾಲ ಶುರುವಾದ ದಿನಗಳದು. ಒಂದು ದಿನ ರಾತ್ರಿ ಮಾವ ಪ್ರಸಾದ್ ಸುತ್ತಲೂ ಬೆಡ್ಶೀಟ್ ಅನ್ನು ಹೊದ್ಕೊಂಡು ಹೊರಗೆ ಜಗಲಿ ಮೇಲೆ ಮಂಚದಲ್ಲಿ ಕೂತಿರ್ತಾನೆ. ಚಳಿಗೆ ನಡುಗುತ್ತಾ, ಸೊಸೆ ಒಂದು ಗರಂ ಗರಂ ಚಾಯ್ ಕೊಡು ತಾಯಿ, ಚಳಿಗೆ ಕೈಕಾಲು ನಡುಗ್ತಾ ಇದೆ ಎಂದು ಕೂಗುತ್ತಾನೆ. ಮನೆಯೊಳಗಿಂದ ಬೆಡ್ಶೀಟ್ ಹೊತ್ಕೊಂಡು ಸೊಸೆ ಅನಾಮಿಕಾ ಬರ್ತಾಳೆ. ಅಷ್ಟೆಲ್ಲ ಕಷ್ಟಪಡ್ತಾ ಹೊರಗಡೆ ಮಲಗೋದೇನಕ್ಕೆ ಮಾವಯ್ಯ, ಒಳಗಡೆ ಬಂದ್ಬಿಡಿ, ಆ ಮಂಚ ಮನೇಲಿ ಹಾಕ್ತೀನಿ, ಮನೆಯಲ್ಲೇ ಮಲಗಬಹುದು. ಬೇಡ ಸೊಸೆ, ನನಗಿರುವ ಕೆಮ್ಮಿನ ರೋಗಕ್ಕೆ ನೀವು ನಾಲ್ವರು ಪ್ರಶಾಂತವಾಗಿ ಮಲಗಲಾರರು, ನಾನು ಇಲ್ಲ ಮಲ್ಕೋತೀನಿ, ಇದೇ ನನಗ್ ಚೆನ್ನಾಗಿದೆ. ನೀನ್ ಹೋಗಿ ಒಂದು ಗರಂ ಗರಂ ಚಾಯ್ ತಗೊಂಬ ತಾಯಿ. ಹಾಗಲ್ಲ ಮಾವಯ್ಯ, ಹೊರಗಡೆ ಚಳಿ ವಿಪರೀತವಾಗಿದೆ, ಈ ಚಳಿಗೆ ನಿಮ್ಮ ಕೆಮ್ಮು ಇನ್ನೂ ಹೆಚ್ಚಾಗುತ್ತೆ. ನನ್ ಮಾತು ಕೇಳಿ ಮಾವಯ್ಯ, ಮನೆಯೊಳಗೆ ಮಲ್ಕೊಳ್ಳಿ ಬನ್ನಿ. ಹೋಗು ಸೊಸೆ, ಮತ್ತೆ ಮಲ್ಕೊಂಡ ನಿಮ್ಮತ್ತೆ ಎದ್ಲು ಅಂದ್ಕೋ ದೊಡ್ಡ ಗಲಾಟೆ ಮಾಡ್ತಾಳೆ. ಹೋಗಿ ನನ್ಗಾಗಿ ಒಂದು ಗರಂ ಗರಂ ಚಾಯ್ ತಂದು ಕೊಡಮ್ಮ. ಅನಾಮಿಕಾ ಏನು ಮಾತನಾಡದೆ ಮನೆಯೊಳಗೆ ಹೋಗುತ್ತಾಳೆ. ಪ್ರಸಾದ್ ಚಳಿಗೆ ನಡುಗುತ್ತಾ ಇರ್ತಾನೆ. ಇನ್ನು ಅನಾಮಿಕಾ ಗರಂ ಗರಂ ಚಾಯ್ ಮಾಡ್ತಾಳೆ. ಆ ಚಾಯ್ ವಾಸನೆಗೆ ಮನೆಯಲ್ಲೇ ಮಲಗಿದ್ದ ಶಾರದಾ ಎದ್ದೇಳ್ತಾಳೆ, ಬೆಡ್ಶೀಟ್ ಸುತ್ಕೋತಾಳೆ. ಅನಾಮಿಕಾ ಟೀ ತಗೊಂಡು ಹೋಗ್ತಾ ಇರುವಾಗ ಶಾರದಾ ನೋಡಿ ಕರಿತಾಳೆ, ಏನ್ ಸೊಸೆ, ಆ ಚಾಯ್ ನಂಗ್ ಕೊಡೆ. ಅತ್ತೆ, ಇದು ಮಾವಯ್ಯನ್ಗಾಗಿ ಕೊಟ್ಟಿದ್ದೀನಿ, ಮಾವಯ್ಯಂಗೆ ಕೊಡ್ತೀನಿ. ನಾನ್ ಕೇಳ್ತಾ ಇದ್ದೀನಲ್ಲ, ನನಗ್ ಕೊಡು. ಇನ್ನೊಂದ್ ಗ್ಲಾಸು ನಿಮ್ ಮಾವಯ್ಯಂಗೆ ತಗೊಂಡೋಗು, ಇದು ಮಾತ್ರ ನಂಗ್ ಕೊಡೆ. ಅತ್ತೆ, ಮನೆಯಲ್ಲಿರುವ ಸ್ವಲ್ಪವೇ ಟೀ ಪುಡಿಯಿಂದ ಚಿಕ್ಕ ಪಾತ್ರೆಯಲ್ಲಿ ಹೊರಗೆ ಚಳಿಗೆ ನಡುಗ್ತಾ ಇರುವ ಮಾವಯ್ಯನ್ಗಾಗಿ ಟೀ ಮಾಡಿದ್ದೀನಿ, ನಿಮಗ್ ಕೊಡಲ್ಲ ಎಂದು ಆ ಚಹಾ ತೆಗೆದುಕೊಂಡು ಹೋಗಿ ಹೊರಗಡೆ ಇರುವ ಮಾವಯ್ಯನಿಗೆ ಕೊಡುತ್ತಾಳೆ. ನಿನ್ನ ಕೈ ಬಂಗಾರ ತಾಯಿ ಎಂದು ಆ ಟೀ ಕುಡಿತಾ ಇರ್ತಾನೆ ಪ್ರಸಾದ್. ಕೋಪದಿಂದ ಶಾರದಾ ಬೆಡ್ಶೀಟ್ ಹೊತ್ಕೊಂಡು ಬಾಗಿಲ ಹತ್ರ ಬಂದು ನಿಂತ್ಕೋತಾಳೆ. ಪ್ರಸಾದ್ ಚಳಿಗೆ ನಡುಗುತ್ತಲೇ ಗರಂ ಗರಂ ಟೀ ಕುಡಿತಾ ಇರ್ತಾನೆ. ಆಗಲೇ ಅನಾಮಿಕಂಗೆ ರೋಡ್ ಪಕ್ಕದಲ್ಲಿ ಕೂತ್ಕೊಂಡು ನಡುಗುತ್ತಾ ಇರುವ ಕೂಲಿಗಳು ನೆನಪಿಗೆ ಬರ್ತಾರೆ. ಚಳಿಗೆ ನಡುಗ್ತಾ ಇರುವ ಮಾವಯ್ಯನಿಗೆ ಗರಂ ಗರಂ ಚಾಯ್ ಕೊಟ್ರೆ ಎಷ್ಟೋ ಸಂತೋಷದಿಂದ ಹುಷಾರಾಗಿ ಕುಡಿತಾ ಇದ್ದಾರೆ. ಇದೇ ಚಾಯ್ನ ಅವರಿಗೆ ಮಾರಿದ್ರೆ ಅವರು ಕೂಡ ಸಂತೋಷದಿಂದ ಟೀ ಕುಡಿತಾರೆ, ನಂಗೂ ಸ್ವಲ್ಪ ದುಡ್ಡು ಬರುತ್ತೆ, ಆ ದುಡ್ಡಿನಿಂದ ಮಾವಯ್ಯನ್ಗಿರುವ ಕೆಮ್ಮಿನ ರೋಗವನ್ನ ಗುಣ ಮಾಡಿಸ್ಬೋದು ಎಂದು ಅನಾಮಿಕ ಅಂದುಕೊಂಡು ತನ್ನ ಮಾವನ ಹತ್ರ ಹೀಗಂತಾಳೆ, ಮಾವಯ್ಯ, ಬಸ್ ಸ್ಟ್ಯಾಂಡ್ ಹತ್ರ ಟೀ ಶಾಪುಗಳಿಲ್ಲ, ನಾನು ಬೆಳಿಗ್ಗೆನೆ ಹೋಗಿ ಗರಂ ಗರಂ ಟೀ ಮಾರಿದ್ರೆ ಹೇಗಿರುತ್ತೆ ಮಾವಯ್ಯ ಎಂದು ಕೇಳುತ್ತಾಳೆ. ಆ ಮಾತಿಗೆ ಶಾರದಾ ಕೋಪದಿಂದ ನೋಡುತ್ತಾ, ಮನೇಲಿರುವ ನಾಲ್ವರಿಗೆ ಟೀ ಸರಿಯಾಗಿ ಮಾಡಲ್ಲ, ಇನ್ನು ಟೀ ಮಾರ್ತೀಯಾ ಎನ್ನುತ್ತಾ ಇರುವ ಶಾರದಳ ಕಡೆ ಅನಾಮಿಕಾ ಪ್ರಸಾದ್ ನೋಡುತ್ತಾರೆ. ಏನೇ ನೀನು ಟೀ ಮಾರ್ತೀಯಾ? ಹೌದು ಅತ್ತೆ, ಚಾಯ್ ಮಾರಿ ನಾಲ್ಕು ದುಡ್ಡು ಸಂಪಾದಿಸ್ಬೋದಲ್ಲ. ದುಡ್ಡು ಸಂಪಾದಿಸ್ತೀಯ ಸೊಸೆ, ನೀನು ಚಾ ಮಾರಿದ್ರೆ ದುಡ್ಡಲ್ಲ ಚಿಲ್ಲರೆ ಕೂಡ ಬರಲ್ಲ ಅನಾಮಿಕಾ, ನನ್ ಮಾತು ಕೇಳಿ ಅಂತ ಆಲೋಚನೆ ಎಲ್ಲ ಬಿಟ್ಬಿಡು.
ಒಳಗೆ ಬಂದು ಮಲ್ಕೋ ಎಂದು ಹೇಳಿ ಶಾರದಾ ಬಂದು ಮಲಗುತ್ತಾಳೆ. ಅನಾಮಿಕಾ ದುಃಖದಿಂದ ನಿಲ್ಲುತ್ತಾಳೆ. ಅದನ್ನು ನೋಡಿ, ಅಮ್ಮ ಸೊಸೆ, ನಿಮ್ಮ ಅತ್ತೆ ಮಾತೆಗೆ ಏನು ದುಃಖ ಪಡಬೇಡ. ನೀನು ಏನ್ ಅಂದ್ಕೊಂಡ್ಯೋ ಅದು ಮಾಡುತ್ತಾಯಿ. ಈ ಚಳಿಗಾಲದಲ್ಲಿ ಗರಂ ಗರಂ ಚಾಯ್ಗೆ ಒಳ್ಳೆ ಡಿಮ್ಯಾಂಡ್ ಇದೆ. ನಿಜವಾಗಿ ಟೀ ಮಾರಿದ್ರೆ ಚೆನ್ನಾಗಿರುತ್ತೆ ಮಾವಯ್ಯ? ಬ್ರಹ್ಮಾಂಡವಾಗಿರುತ್ತಮ್ಮ. ಮೊದಲೇ ಇದು ಚಳಿಗಾಲನ, ಬೆಳಿಗ್ಗೆ ಬೆಳಿಗ್ಗೆನೆ ಕೆಲ್ಸಕ್ಕೆ ಹೋಗೋರು ಬಹಳ ಜನ ಇರ್ತಾರೆ. ಈ ಚಳಿನ ತಡಿಲಾರ್ದೆ ಬಿಸಿ ಬಿಸಿ ಟೀ ಆಗ್ಲಿ ಚಾಯ್ ಆಗ್ಲಿ ಕುಡಿಬೇಕು ಅನ್ಕೋತಾರೆ. ಆಗ ನೀನಿಟ್ಟ ಚಾಯ್ ಅಂಗಡಿ ಕಾಣಿಸ್ತು ಅನ್ಕೋತಾಯಿ, ಇನ್ನು ಸಾಕೇ ಸಾಕಮ್ಮ. ಎಲ್ರೂ ನಮ್ಮ ಚಾಯ್ ಅಂಗಡಿ ಹತ್ರ ಬಂದು ಚಾ ಕುಡಿತಾರಲ್ಲ ಮಾವಯ್ಯ. ಖಚಿತವಾಗಿ ಕುಡಿತಾರಮ್ಮ. ಬೇಕು ಅಂದ್ರೆ ನಾನು ನಿಂಗೆ ಸಹಾಯ ಮಾಡ್ತೀನಪ್ಪ. ಬೇಡ ಮಾವಯ್ಯ, ಟೀ ಮಾರೋದು ನಾನ್ ನೋಡ್ಕೋತೀನಿ ಎಂದು ಹೋಗಿ ಅನಾಮಿಕಾ ಮಲಗಿಕೊಳ್ಳುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಮಾರನೇ ದಿನ ಬೆಳಿಗ್ಗೆ 5 ಗಂಟೆ ಹೊತ್ತಿಗೆ ಅನಾಮಿಕಾ ನಿದ್ರೆಯಿಂದ ಎದ್ದು ರೋಡ್ ಮೇಲೆ ನಡ್ಕೊಂಡು ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಬರ್ತಾಳೆ. ಸುತ್ತಮುತ್ತಲು ನೋಡುತ್ತಾಳೆ, ಎಲ್ಲಿ ಒಂದು ಟೀ ಗಾಡಿ ಇಲ್ಲ. ಆದ್ರೆ ಕೆಲಸಕ್ಕಾಗಿ ಹೋಗ್ತಾ ಇರೋರು, ರೋಡ್ ಕೆಲಸ ಮಾಡುವವರು ಬಹಳ ಜನ ಕಾಣಿಸುತ್ತಾರೆ. ಗರಂ ಗರಂ ಚಾಯ್ ಅಂಗಡಿ ಇಟ್ರೆ ಎಷ್ಟೋ ಸ್ವಲ್ಪ ದುಡ್ಡು ಸಂಪಾದಿಸೋ ಹಾಗಿದೆ ಎಂದು ಅಂದುಕೊಂಡು ಮನೆಗೆ ಹೋಗುತ್ತಾಳೆ. ಮನೆ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ರಮೇಶ್ಗೆ ಲಂಚ್ ಬಾಕ್ಸ್ ಕೊಡುತ್ತಲೇ ಕೂಲಿ ಕೆಲಸಕ್ಕೆ ಹೊರಟು ಹೋಗುತ್ತಾನೆ. ಶಾರದಾ ಟಿವಿ ಮುಂದೆ ಕೂತ್ಕೋತಾಳೆ. ಅನಾಮಿಕಾ ಮನೆ ಕೆಲಸ ಪೂರ್ತಿ ಮಾಡಿಕೊಂಡು ಮಾರ್ಕೆಟ್ಗೆ ಹೋಗುತ್ತಾಳೆ. ಗರಂ ಗರಂ ಚಾಯ್ಗಾಗಿ ಬೇಕಾದ ಟೀ ಪುಡಿ, ಸಕ್ಕರೆ, ತಳ್ಳುಗಾಡಿಯನ್ನು ತಗೊಂಬಂದು ಇಟ್ಕೋತಾಳೆ. ಶಾರದಾ ಅದನ್ನು ನೋಡಿ ವ್ಯಂಗ್ಯದಿಂದ ನಗ್ತಾಳೆ. ಸೊಸೆ, ನೀನು ಆ ನಗುವನ್ನೇನು ಹಚ್ಕೋಬೇಡಮ್ಮ. ನೀನು ಮಾಡ್ಬೇಕು ಅನ್ನೋ ಕೆಲಸವನ್ನ ಸಕ್ರಮವಾಗಿ ಮಾಡುತ್ತಾಯಿ ಎಂದು ಮಾವಯ್ಯ ಪ್ರಸಾದ್ ಧೈರ್ಯ ಹೇಳುತ್ತಾನೆ. ಅನಾಮಿಕಾ ಮಾರನೇ ದಿನ ಬೆಳಗ್ಗೆ 4 ಗಂಟೆಗೆ ನಿದ್ರೆಯಿಂದೇಳುತ್ತಾಳೆ. ತಳ್ಳುಗಾಡಿಯ ಮೇಲೆ ಪಾತ್ರೆಗಳು, ನೀರಿನ ಡಬ್ಬಗಳು, ಈ ತರ ಸಾಮಾನುಗಳನ್ನ ಇಟ್ಕೋತಾಳೆ. ಮಾವ ಪ್ರಸಾದ್ ನಿದ್ರೆಯಿಂದೇಳುತ್ತಾನೆ. ನಾನು ಬರ್ತೀನಮ್ಮ ಸೊಸೆ. ಬೇಡ ಮಾವಯ್ಯ, ಮನೆ ಹತ್ರನೇ ಇರಿ, ಚಳಿ ದಾರುಣವಾಗಿದೆ. ಏನಾಗಲ್ಲ ತಾಯಿ, ನೀನೊಬ್ಳೆ ಬಸ್ ಸ್ಟ್ಯಾಂಡ್ ಹತ್ರ ಚಾಯ್ ಹೇಗೆ ಮಾರ್ತೀಯ ಹೇಳು? ನಾನೇನು ಸಹಾಯ ಮಾಡದೇ ಇದ್ರು ಜೊತೆಯಾಗಿ ನಿಲ್ತೀನಮ್ಮ. ಅದೆಲ್ಲ ಮಾವಯ್ಯ. ನನ್ನ ಕೆಮ್ಮಿನ ಬಗ್ಗೆ ಆಲೋಚಿಸ್ಬೇಡಮ್ಮ. ಮಗಳಾಗಿ ನೋಡ್ಕೊಳ್ಳುವ ನೀನಿರುವಾಗ ನನಗೇನಾಗಲ್ಲಮ್ಮ. ಬನ್ನಿ ಮಾವಯ್ಯ ಎಂದು ಅನಾಮಿಕಾ ಪ್ರಸಾದರು ಅತಿ ಕಷ್ಟದಿಂದ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಬರ್ತಾರೆ. ಒಂದು ಕಡೆ ತಳ್ಳುಗಾಡಿಯನ್ನು ಇಟ್ಕೊಂಡು ಗರಂ ಚಾಯ್ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಪ್ರಸಾದ್ ಅಲ್ಲೇ ಕೂತ್ಕೊಂಡು ಚಾಯ್ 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 ಎಂದು ಅರಚುತ್ತಾ ಇರುತ್ತಾನೆ. ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇರುವ ಪ್ರಯಾಣಿಕರು, ರೋಡ್ನಲ್ಲಿ ಕೆಲಸಕ್ಕೆ ಹೋಗುವವರು ಬಹಳ ಜನ ಹೊಸದಾಗಿ ಇಟ್ಟ ಅನಾಮಿಕಾ ಗರಂ ಗರಂ ಚಾಯ್ ಅಂಗಡಿ ಕಡೆ ನೋಡ್ತಾ ಇರ್ತಾರೆ. ಆದರೆ ಯಾರು ಧೈರ್ಯ ಮಾಡಿ ಅನಾಮಿಕಳ ಹತ್ರ ಚಾಯ್ ಕುಡಿಲಿಕ್ಕೆ ಬರದೇ ಹೋಗುತ್ತಾರೆ. ಬನ್ನಿ ಸ್ವಾಮಿ, ಬನ್ನಿ, ಬನ್ನಿ ಅಮ್ಮ ಬನ್ನಿ, ಯಾರು ಭಯಪಡಬೇಡಿ, ಗರಂ ಗರಂ ಚಾಯ್ ಸಿದ್ಧವಾಗಿದೆ. ಒಂದು ಕಪ್ ಚಾಯ್ 10 ರೂಪಾಯಿನೇ. ನಮ್ಮ ಹತ್ರ ಟೀ ಕುಡೀರಿ, ಹಿಡ್ಸಿದ್ರೆ ಆ ನಂತರ ದುಡ್ಡು ಕೊಡಿ.
ನಿಮಗೆ ಹಿಡಿಸ್ತಾ ಇದ್ರೆ ದುಡ್ಡು ಕೊಡಬೇಡಿ ಎಂದು ಅನಾಮಿಕಾ ಹೇಳಿದ್ದರಿಂದ ಬಹಳ ಜನ ಚಾಯ್ ಕುಡಿಯಲಿಕ್ಕೆ ಬರ್ತಾರೆ. ಅನಾಮಿಕಾ ಎಲ್ಲರಿಗೂ ಚಾಯ್ ಕೊಡುತ್ತಾಳೆ. ಹಿಡಿಸಿದವರು ದುಡ್ಡು ಕೊಟ್ಟು ಹೋಗುತ್ತಾರೆ. ಕೆಲವರು ಚಾಯ್ ಚೆನ್ನಾಗಿದೆ ಅಂತ ಒಪ್ಕೋತಾರೆ. ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಹಾಗೆ ಒಂದೆರಡು ಗಂಟೆ ಕಳೆದ ನಂತರ ಅನಾಮಿಕಾ ಅದನ್ನು ತೆಗೆದುಕೊಂಡು ಮನೆ ಕಡೆಗೆ ಬರುತ್ತಾಳೆ. ಏನ್ ಸೊಸೆ, ಗರಂ ಗರಂ ಚಾಯ್ ಮಾರಿದ್ರೆ ಈ ದಿನ ಎಷ್ಟು ಬಂತು? 300 ರೂಪಾಯಿ ಬಂತು ಅತ್ತೆ. ಏನೇ ನೀನ್ ಹೇಳೋದು? ಗರಂ ಗರಂ ಚಾಯ್ ಮಾರೋದ್ರಿಂದ 300 ರೂಪಾಯಿ ಬಂತ? ಹೌದು ಅತ್ತೆ, ನಾನು ಹೇಳಿದ್ದು ನಿಜ. ಇಲ್ಲಿ ನೋಡಿ, ಈ 300 ರೂಪಾಯಿ ತಗೊಳ್ಳಿ. ನಾನೇನೋ ದುಡ್ಡಿನ ಮನುಷ್ಯನಾಗಿ ಕಾಣಿಸ್ತೀನ ಸೊಸೆ? ನೀನ್ ತಗೋ ಅಂತಂದ್ರೆ ನಾ ತಗೋತೀನಾ ಆ ಎನ್ನುತ್ತಾ ಆ ದುಡ್ಡನ್ನು ತೆಗೆದುಕೊಳ್ಳುತ್ತಾಳೆ ಶಾರದಾ. ಅದನ್ನು ನೋಡಿ ಅನಾಮಿಕಾ ಪ್ರಸಾದರು ನಗುತ್ತಾರೆ. ಶಾರದಾ ಕೋಪದಿಂದ ನೋಡ್ತಾಳೆ. ಅನಾಮಿಕಾ ಮನೆ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಚಳಿಗಾಲದಲ್ಲಿ ಬೆಳಿಗ್ಗೆ ಅನಾಮಿಕಾ ಬಸ್ ಸ್ಟ್ಯಾಂಡ್ ಹತ್ರ ಮಾರ್ತಾ ಇರುವ ಗರಂ ಗರಂ ಚಾಯ್ಗೆ ಒಳ್ಳೆ ಹೆಸರು ಬರುತ್ತದೆ. ಡಿಮ್ಯಾಂಡು ಹೆಚ್ಚಾಗುತ್ತದೆ. ಪ್ರತಿಯೊಬ್ಬರು ಅನಾಮಿಕಾ ಕೊಡುವ ಟೀ ಕುಡಿದು ಹೋಗ್ತಾ ಇರ್ತಾರೆ. ಒಂದು ದಿನ ಫುಡ್ ಅಧಿಕಾರಿ ಅನಾಮಿಕಳ ಚಾಯ್ ಅಂಗಡಿ ಹತ್ರ ಬರ್ತಾನೆ. ಅವನು ಫುಡ್ ಅಧಿಕಾರಿ ಅಂತ ಹೇಳೋದಿಲ್ಲ. ಅಮ್ಮ, ನನಗೆ ಒಂದು ಗರಂ ಗರಂ ಚಾಯ್ ಕೊಡು. ಅನಾಮಿಕಾ ಕೊಡುತ್ತಾಳೆ. ಅಧಿಕಾರಿ ಆ ಚಾಯ್ ಕುಡಿದು ಆಶ್ಚರ್ಯ ಹೋಗ್ತಾನೆ. ಇದು ಯಾರು ಮಾಡಿದ ಚಾಯ್? ನನ್ ಸೊಸೆ ಅನಾಮಿಕಾ ಮಾಡಿದ್ಲಪ್ಪ. ಚಾಯ್ ತುಂಬಾ ಚೆನ್ನಾಗಿದೆ. ನೀವು ಮಹಿಳಾ ಸಹಾಯ ಯೋಜನೆಗೆ ಅರ್ಹರು. ಚಿಕ್ಕ ಶಾಪ್ಗಾಗಿ ಸರ್ಕಾರ 50,000ವರೆಗೂ ನಿಮ್ಗೆ ಕೊಡುತ್ತದೆ. ಅಪ್ಲೈ ಮಾಡಿ, ಮಿಕ್ಕದ್ದು ನಾನ್ ನೋಡ್ಕೋತೀನಿ ಎಂದು ಹೇಳುತ್ತಾನೆ. ಅನಾಮಿಕಾ ಆಶ್ಚರ್ಯದಿಂದ ಪ್ರಸಾದನ ಕಡೆ ನೋಡುತ್ತಾಳೆ. ನಾನು ಫುಡ್ ಚೆಕಿಂಗ್ ಮಾಡುವ ಅಧಿಕಾರಿ ತಾಯಿ. ನೀನು ಮಾಡುವ ಗರಂ ಗರಂ ಚಾಯ್ ಬಗ್ಗೆ ತಿಳಿದುಕೊಂಡು ಹೀಗೆ ಬಂದೆ. ಚಾಯ್ ಕುಡಿದೆ, ತುಂಬಾ ಬ್ರಹ್ಮಾಂಡವಾಗಿದೆ ಎಂದು ಆ ಅಧಿಕಾರಿ ಹೇಳುತ್ತಲೇ ಪ್ರಸಾದ್ ಅನಾಮಿಕರು ಕೃತಜ್ಞತೆಯಿಂದ ಕೈ ಮುಗಿಯುತ್ತಾರೆ. ಮರೆತು ಹೋಗದೆ ಮಹಿಳಾ ಸಹಾಯ ಯೋಜನೆಗೆ ಅಪ್ಲೈ ಮಾಡಿ, ನಿಮಗೆ ಖಚಿತವಾಗಿ ಬರುತ್ತೆ. ನನ್ನ ಮಾತು ಕೇಳಿ, ನಿಮಗೆ ಒಳ್ಳೆ ದಿನ ಬರುತ್ತೆ. ಬಹಳ ಸಂತೋಷವಾಗಿದೆ ಸರ್, ಅಪ್ಲೈ ಮಾಡು ತಾಯಿ ಎಂದು ಹೇಳಿ ಅಧಿಕಾರಿ ಹೊರಟು ಹೋಗುತ್ತಾನೆ. ಪ್ರಸಾದ್ ಅನಾಮಿಕಾ ಆನಂದದಿಂದಿರುತ್ತಾರೆ. ನೋಡಿದ್ಯಾ ಸೊಸೆ, ನಿನ್ನ ಕಷ್ಟಕ್ಕೆ ತಕ್ಕ ಫಲನ ದೇವ್ರು ಹೇಗೆ ಕೊಡ್ತಾ ಇದ್ದಾನೆ. ನಿಜ ಹೇಳಿದ್ರಿ ಮಾವಯ್ಯ. ನಿಮ್ಮ ಅತ್ತೆ ಮಾತಿಗೆ ಹೆದರಿ ನೀನು ಮನೆ ಹತ್ರನೇ ಇದ್ರೆ ಈ ದಿನ ನೀವು ಇದು ಸಾಧಿಸಲಿಕ್ಕೆ ಆಗ್ತಾ ಇರ್ಲಿಲ್ಲ ಸೊಸೆ. ಹೌದು ಮಾವಯ್ಯ. ಹಾಗೆ ಪ್ರಸಾದ್ ಅನಾಮಿಕಾ ತಂದೆ ಮಕ್ಕಳ ಹಾಗೆ ಕಲೆತು ಬೆರೆತು ಚಾಯ್ ಮಾರ್ತಾ ಇರ್ತಾರೆ. 3 ತಿಂಗಳ ನಂತರ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಚಿಕ್ಕದಾದ ಚಾಯ್ ಅಂಗಡಿ ಇಟ್ಕೋತಾಳೆ ಅನಾಮಿಕಾ. ಪ್ರಸಾದ್ ಗರಾಮ್ ಚಾಯ್ ಸ್ಟಾಲ್ ಅಂತ ಬೆಳ್ಳಗಿನ ಬೋರ್ಡ್ ಮೇಲೆ ಕೆಂಪಕ್ಷರದಲ್ಲಿ ರಾರಾಜಿಸುತ್ತಾ ಇರುತ್ತದೆ. ಶಾರದಾ ರಮೇಶರು ಆ ಬೋರ್ಡ್ ಅನ್ನು ನೋಡಿ ಏನೂ ಮಾತನಾಡಲಿಲ್ಲ. ಪ್ರಸಾದ್ ಕಣ್ಣೀರು ತಡಿಲಾರ್ದೆ ಹೋಗ್ತಾನೆ. ಸೊಸೆ, ಈ ಚಾಯ್ ಅಂಗಡಿಗೆ ನನ್ನ ಹೆಸರು ಯಾಕಮ್ಮ ಇಟ್ಟೆ? ಇದೆಲ್ಲ ನೀವು ಕೊಟ್ಟ ದಯದಿಂದ ಮಾವಯ್ಯ. ನೀವೇ ರಿಬ್ಬನ್ ಕಟ್ ಮಾಡಿ. ನಾನಾ? ಬೇಡ ತಾಯಿ. ಹಾಗನ್ಬಿಡಿ ಮಾವಯ್ಯ, ತಂದೆ ಹಾಗೆ ನನ್ನ ಹಿಂದೆ ಇದ್ದು ನನ್ನನ್ನು ನಡೆಸಿದ್ದೀರಾ. ನನ್ನ ವಿಷಯದಲ್ಲಿ ಮುಖ್ಯ ಪಾತ್ರ ನಿಮ್ದೇ ಮಾವಯ್ಯ. ಪ್ರಸಾದ್ ಏನು ಮಾತನಾಡದೆ ಆನಂದದಿಂದ ಕಣ್ಣೀರು ಒರೆಸ್ಕೋತಾನೆ. ಸೊಸೆ ಹೇಳಿದ್ದು ನಿಜಾನೇ ಅಲ್ವೇನ್ರಿ? ತಾಯಿ ಹಾಗೆ ಅಲ್ಲ, ಅತ್ತೆ ಹಾಗೆ ಕೂಡ ನಾನು ಇರಲಾರ್ದೆ ಹೋದೆ. ನೀವು ಮಾತ್ರ ತಂದೆ ಹಾಗೆ ಜೊತೆಯಾಗಿ ಮಾವನ ಹಾಗೆ ನೆರಳಾಗಿದ್ದೀರಾ. ಸೊಸೆ ಹೇಳಿದ ಹಾಗೆ ನೀವೇ ರಿಬ್ಬನ್ ಕಟ್ ಮಾಡಿ.
ಹೌದಪ್ಪ, ಅಮ್ಮ ಅನಾಮಿಕ ಹೇಳಿದ್ದು ವಾಸ್ತವ. ನೀನು ರಿಬ್ಬನ್ ಕಟ್ ಮಾಡಪ್ಪ ಎಂದು ಎಲ್ಲರೂ ಹೇಳಿದ್ದರಿಂದ ಪ್ರಸಾದ್ ರಿಬ್ಬನ್ ಕಟ್ ಮಾಡುತ್ತಾನೆ. ಎಲ್ಲರೂ ಚಪ್ಪಾಳೆ ಹೊಡೆಯುತ್ತಾರೆ. ಅಮ್ಮ ಸೊಸೆ, ಎಲ್ಲರಿಗೂ ಗರಂ ಗರಂ ಚಾಯ್ ಕೊಡಮ್ಮ. ಹಾಗೆ ಮಾವಯ್ಯ ಎಂದು ಅನಾಮಿಕಾ ಚಾಯ್ ಅಂಗಡಿ ಹತ್ರಕ್ಕೆ ಬಂದವರಿಗೆ ಚಾಯ್ ಕೊಡುತ್ತಾಳೆ. ಹೀಗೆ ಚಳಿಗಾಲದಲ್ಲಿ ಬಡಾ ಸೊಸೆಯ ಗರಂ ಗರಂ ಚಾಯ್ 3 ಹೂವಿಗೆ 6 ಕಾಯಿಗಳ ಹಾಗೆ ಸಾಗಿ ಹೋಗ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಶಾರದಾ, ನಮ್ಮ ದೊಡ್ಡವನು ಮೋಹನ್ ಸಂಪಾದಿಸುತ್ತಾ ಇದ್ದಾಗಿಂದ ನಿನ್ನ ಮಾತು, ನಿನ್ನ ಕೈಗಳು ಬಹಳ ಬದಲಾವಣೆ ಬಂದಿದೆ. ಅದೇನು ನನಗೆ ಹಿಡಿಸ್ತಾ ಇಲ್ಲ. ನಿಮಗೆ ಹಿಡಿಸಿದ್ರು ಹಿಡಿಸ್ತಾ ಇದ್ರು ನಾನು ಹೀಗೇನೇ ರೀ. ದೊಡ್ಡವನಿಗೆ ಅನುಕೂಲವಾಗಿ ಮಾತಾಡ್ತೀನಿ. ಚಿಕ್ಕವನು ರಮೇಶು 5 ಲಕ್ಷ ಸಾಲ ಕಟ್ಲೇಬೇಕು. ಚಿಕ್ಕವನಿಗೆ ಹೊಸದಾಗಿ ಮದುವೆ ಆಗಿದೆ. ಮುದ್ದಾಗಿ 3 ತಿಂಗಳು ಕೂಡ ನಮ್ಮ ಹತ್ರ ಇಲ್ಲ. ಸಾಲದ ಹೆಸರಿಂದ ಮಗ ಸೊಸೆಯ ಸಂತೋಷವನ್ನು ನನ್ನಿಂದ ದೂರ ಮಾಡಿ ಬೇರೆ ಸಂಸಾರ ಇಡೋದು ಏನಾದ್ರೂ ಚೆನ್ನಾಗಿದೆಯಾ ಶಾರದಾ ನಿಂಗೆ? ನಿಮ್ಗೆ ಚೆನ್ನಾಗಿಲ್ಲ ಅಂತ ನನ್ಗೆ ಅರ್ಥವಾಗ್ತದೆ, ಆದ್ರೆ ನಂಗೆ ತುಂಬಾ ಚೆನ್ನಾಗಿದೆ. ನೀವು ನೆನಪಿನಲ್ಲಿ ಇಟ್ಕೊಳ್ಳಿ, ನಮಗೆ 3 ಹೊತ್ತು ಅನ್ನ ಕೊಟ್ಟು ಹೊಸ ಬಟ್ಟೆ ಕೊಡ್ಸೋದು ದೊಡ್ಡ ಮಗ ಸೊಸೆ ಅಂತ ಮಾತ್ರನೇ. ಚಿಕ್ಕ ಮಗನ್ನ ಚಿಕ್ಕ ಸೊಸೆನ ಅವಮಾನಿಸುವ ಹಾಗೆ ಮಾತಾಡೋದು ನಮ್ಗೆ ಒಳ್ಳೇದಲ್ಲ ಶಾರದಾ. ಯಾಕೆ ಹೇಳ್ತಾ ಇದ್ದೀನೋ ಅರ್ಥ ಮಾಡ್ಕೋ. ರಮೇಶ್ನನ್ನು ಅನಾಮಿಕಳನ್ನು ನಾನೀಗ ಅರ್ಥ ಮಾಡ್ಕೊಂಡಿದ್ದೀನಿ, ತಾವೇ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಯಾವಾಗ ಅರ್ಥ ಮಾಡ್ಕೋತೀರೋ ಏನೋ. ಮೊದ್ಲು ಆ ಚಿಕ್ಕವನ ಭಜನೆ ಮಾಡೋದನ್ನ ಬಿಡಿ, ಆಗ್ಲೇ ತಮಗೆಲ್ಲ ವಿಷಯ ವಿವರವಾಗಿ ಅರ್ಥವಾಗುತ್ತೆ. ಅದಲ್ಲ ಶಾರದಾ. ಇಲ್ಲಿ ನೋಡಿ, ನೀವು ಇಷ್ಟೆಲ್ಲ ಚಿಕ್ಕ ಮಗ ಚಿಕ್ಕ ಸೊಸೆ ಬಗ್ಗೆ ಮಾತನಾಡಿದ್ರು ನನ್ನಲ್ಲಿ ಏನು ಬದಲಾವಣೆ ಬರಲ್ಲ. ಶಾರದಾ, ನಾನು ಹೇಳೋದು ಕೇಳು. ನಾನ್ ಕೇಳಲ್ಲ. ಹೇಗ್ ಮಾಡ್ತೀರೋ ಏನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ. 1 ವರ್ಷದಲ್ಲಿ ರಮೇಶ್ ಅನಾಮಿಕ ಸೇರಿ 5 ಲಕ್ಷ ಸಾಲ ಕಟ್ಲೇಬೇಕು, ಇಲ್ಲ ಅಂದ್ರೆ ಎಂದು ಶಾರದಾ ಕೋಪದಿಂದ ಹೇಳುತ್ತಾ ಇರುವಾಗ ಪ್ರಸಾದ್ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ದೊಡ್ಡ ಮಗ ದೊಡ್ಡ ಸೊಸೆ ಪಟ್ಟಣದಲ್ಲಿ ದೊಡ್ಡ ದೊಡ್ಡ ಜಾಬ್ ಮಾಡ್ತಾ ಬಹಳ ದುಡ್ಡು ಸಂಪಾದಿಸ್ತಾ ಇದ್ದಾರೆ. ನಿಮ್ಮನ್ನ ಮಹಾರಾಜನ ಹಾಗೆ ನನ್ನನ್ನು ಮಹಾರಾಣಿ ಹಾಗೆ ನೋಡ್ಕೋತಾರೆ. ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾ ಇದ್ರೆ ಚಿಕ್ಕ ಮಗ ಚಿಕ್ಕ ಸೊಸೆ ಅಂತ ಇಲ್ಲೇ ಇರೋಣ ಅಂತ ಮಾತಾಡ್ತೀರಾ. ಏನ್ ಮನುಷ್ಯರೋ ಏನೋ ಅಂದುಕೊಳ್ಳುತ್ತಾ ಕಿಚನ್ ಒಳಗೆ ಹೋಗುತ್ತಾಳೆ. ಇನ್ನು ಊರಿಗೆ ಸ್ವಲ್ಪ ದೂರದಲ್ಲಿ ಹಾಳಾದ ಟ್ರೈನ್ ಬೋಗಿಯಲ್ಲಿ ಸಂಸಾರವಿರುತ್ತಿರುವ ಚಿಕ್ಕ ಮಗ ರಮೇಶು ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾನೆ ಪ್ರಸಾದ್. ಬನ್ನಿ ಮಾವಯ್ಯ ಕೂತ್ಕೊಳ್ಳಿ ಎಂದು ಹಾಕಿರುವ ಮಂಚವನ್ನು ತೋರಿಸುತ್ತಾಳೆ ಅನಾಮಿಕಾ. ಪ್ರಸಾದ ಮಂಚದಲ್ಲಿ ಕೂತ್ಕೋತಾನೆ. ಏನಮ್ಮ ಸೊಸೆ, ಮಗ ಎಲ್ಲಿಗೆ ಹೋಗಿದ್ದಾನೆ? ಈ ಪಕ್ಕದಲ್ಲಿರುವ ಕಾಡಿನೊಳಗೆ ಸೌದೆಗಾಗಿ ಹೋಗಿದ್ದಾರೆ ಮಾವಯ್ಯ, ಬರ್ತಾ ಇರ್ತಾರೆ. ಈ ಒಂದು ವರ್ಷದಲ್ಲಿ ಕಟ್ಟಬೇಕಾದ 5 ಲಕ್ಷದ ಸಾಲದ ಬಗ್ಗೆ ಏನು ಆಲೋಚಿಸಿದ್ದೀರಾ ಸೊಸೆ? ನಿಜ ಹೇಳ್ತಾ ಇದ್ದೀನಿ ಮಾವಯ್ಯ, ಆ ಸಾಲದ ಬಗ್ಗೆ ಅವರಿಗಾಗ್ಲಿ ನಮಗಾಗ್ಲಿ ಇನ್ನು ಏನೂ ಆಲೋಚನೆ ಮಾಡಿಲ್ಲ. ನಾವು ಬದುಕೋದೇ ಕಷ್ಟವಾಗಿದೆ ಮಾವಯ್ಯ. ಅಷ್ಟರಲ್ಲಿ 5 ಲಕ್ಷದ ಸಾಲದ ಬಗ್ಗೆ ಏನ್ ಆಲೋಚಿಸು ಅಂತ ಹೇಳ್ತೀರಾ ಹೇಳಿ? ಈ ಮಾತು ಹೇಳಿದ್ರೆ ನಿಮ್ಮತ್ತೆ ಕೇಳಿಸ್ಕೊತಾ ಇಲ್ಲ ತಾಯಿ. ಏನೇನಾದ್ರೂ ಒಂದು ವರ್ಷ ಗಡುವು ಕೊಟ್ಟಿದ್ದೀನಿ, 5 ಲಕ್ಷ ಖಚಿತವಾಗಿ ಕಟ್ಲೇಬೇಕು ಅಂತ ಹೇಳ್ತಾ ಇದ್ದಾಳೆ. ನಿಮ್ಮನ್ನು ನಾನೊಂದು ಮಾತು ಕೇಳ ಮಾವಯ್ಯ? ಕೇಳು ತಾಯಿ, ನನ್ನ ಹತ್ರ ಏನು ಮುಚ್ಚಿಡ್ಬೇಡ, ಸಂಕೋಚ ಮೊದ್ಲೇ ಬೇಡ.
ಮಗಳನ್ ಕಳ್ಸುತ್ತಾ ನಿನ್ನನ್ನ ನನ್ನ ಕೈನಲ್ಲಿಟ್ಟು ನಿಮ್ಮಪ್ಪ ಹೇಳಿದ ಮಾತು ನನಗೆ ನೆನಪಿದೆ ತಾಯಿ. ನಿನಗೆ ತಂದೆ ಇಲ್ಲ ಅಂದ್ರೆ ಈ ಮನೆಯಲ್ಲಿ ಮಾವಯ್ಯನ ರೂಪದಲ್ಲಿದ್ದೀನಿ ಅಷ್ಟೇ ಅಮ್ಮ. ನಮ್ಮ ಮದ್ವೆ ಆಗೋದಕ್ಕೆ ಮೊದಲು ನಮ್ಮ ಮಾವಯ್ಯ ಕೂತ್ಕೊಂಡೆ ತಿಂದಿದ್ರ ಮಾವಯ್ಯ? ಇಲ್ಲಮ್ಮ, ರಮೇಶ್ ಯಾವತ್ತೂ ಖಾಲಿಯಾಗೇ ಇಲ್ಲ. ರಾತ್ರಿ ಹಗಲು ಹೊಲದ ಕೆಲಸ ಮಾಡ್ಕೋತಾನೆ ಇದ್ದ. ಅದಕ್ಕೆ ದೊಡ್ಡವನು ಮೋಹನ್ ಪಟ್ಟಣದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಈಗ ಲಕ್ಷ ಲಕ್ಷ ಸಂಪಾದಿಸ್ತಾ ಇದ್ದಾನೆ. ಈ ವಿಷಯ ಅತ್ತೆಗೆ ಗೊತ್ತಿಲ್ವಾ ಮಾವಯ್ಯ? ಯಾಕೆ ಗೊತ್ತಿಲ್ಲಮ್ಮ, ಆದ್ರೆ ನಿಮ್ಮ ಅತ್ತೆ ಕಣ್ಣಿಗೆ ಈಗ ದುಡ್ಡಿನ ಕಟ್ಟೆಗಳ ಹೆಚ್ಚಾಗಿ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಚಿಕ್ಕವನು ಮಾಡಿದ ತ್ಯಾಗ ನೆನಪಿಗೆ ಬರ್ತಾ ಇಲ್ಲ. ದೊಡ್ಡವನು ತೋರಿಸಿದ ದುಡ್ಡಿನ ಕಟ್ಟೆ ನೆನಪಿಗೆ ಬರ್ತಾ ಇದೆ ನಿಮ್ಮ ಅತ್ತೆಗೆ ಎಂದು ಹೇಳುತ್ತಾ ಇರುವಾಗ ರಮೇಶ್ ಹಳೆ ಸೈಕಲ್ಗೆ ಸೌದೆಯನ್ನು ಕಟ್ಟಿಕೊಂಡು ಮನೆಗೆ ಬರುತ್ತಾನೆ. ತಂದೆಯನ್ನು ನೋಡಿ ಸಂತೋಷ ಪಡ್ತಾನೆ. ಈಗ ನೋಡಮ್ಮ, ಅವನ ಹತ್ರಕ್ಕೆ ಬಂದು ನೀನ್ ಹೇಗಿದ್ದೀಯ ಅಪ್ಪ ಅಂತ ನಾನು ಕೇಳಲ್ಲ, ಅಮ್ಮ ಹೇಗಿದೆ ಅಪ್ಪ ಅಂತ ಅವರ ಅಮ್ಮನ ಬಗ್ಗೆ ಕೇಳ್ತಾನೆ ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ರಮೇಶ್ ಬಂದು ಪ್ರಸಾದನ ಪಕ್ಕದಲ್ಲಿ ಕುತ್ಕೋತಾನೆ. ಹೇಗಿದ್ದೀಯ ಮಗನೇ? ಅಮ್ಮ ಹೇಗಿದ್ದಾರೆಪ್ಪ ಎಂದು ಮಗ ಕೇಳುತ್ತಲೇ ಪ್ರಸಾದ್ ಸೊಸೆ ಅನಾಮಿಕಳನ್ನು ನೋಡ್ತಾನೆ. ಹೇಳಪ್ಪ, ಅಮ್ಮ ಹೇಗಿದ್ದಾಳೆ? ಚೆನ್ನಾಗಿದ್ದಾಳೆ ಮಗನೇ. ಅಮ್ಮ ಸೊಸೆ, ನಾನು ನಿಮ್ಮತ್ತೆ ನಾಳೆ ಪಟ್ನಕ್ಕೆ ಹೋಗ್ತಾ ಇದೀವಿ, ನಾವ್ ಅಲ್ಲೇ ಇರ್ತೀವಿ. ಕೈಲಾದಷ್ಟು ಹೊರತು ದುಡ್ಡು 5 ಲಕ್ಷ ಸಂಪಾದಿಸುವ ಪ್ರಯತ್ನ ಮಾಡಿ. ಹಾಗೆ ಮಾವಯ್ಯ. ಮಗು ರಮೇಶು, ನೀನು ಸೊಸೆ ಸಂತೋಷವಾಗಿರಿ, ಇನ್ನು ನಾನು ಹೋಗ್ತಾ ಇದ್ದೀನಿ ಎಂದು ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅದು ಚಳಿಗಾಲವಾಗಿದ್ದರಿಂದ ಸಣ್ಣಗೆ ಮಂಜು ಬೀಳ್ತಾ ಇರುತ್ತೆ. ಟ್ರೈನ್ ಅಲ್ಲಿ ಒಂದು ಮೂಲೆ ಚಳಿಗೆ ಬೆಂಕಿ ಹಾಕಿಕೊಂಡು ರಮೇಶ್ ಅನಾಮಿಕಾ ಕೂತಿರ್ತಾರೆ. ತನ್ನ ಅಣ್ಣಯ್ಯ ಮೋಹನ್ ಮಾಡ್ತಾ ಇರುವ ಮೋಸದ ಬಗ್ಗೆ ಅನಾಮಿಕಾ ಕೇಳ್ತಾಳೆ. ಏನು ಅಂದ್ರೆ ಇದು, ಅತ್ತೆ ಅಷ್ಟು ದಾರುಣವಾಗಿ ಮಾತಾಡ್ತಾ ಇದ್ರೆ ನೀವೇನೋ ಮಾತೇ ಆಡ್ತಾ ಇಲ್ಲ? ನಿಮ್ಗೆ ಬುದ್ಧಿ ಬಂದಾಗಿನಿಂದ ಯಾವ ಕೆಲಸವೂ ಮಾಡಿಲ್ವಾ? 1 ರೂಪಾಯಿ ಕೂಡ ಸಂಪಾದಿಸಿಲ್ವಾ? ಅನಾಮಿಕಾ, ಎಲ್ಲ ಗೊತ್ತಿದ್ದ ಅಮ್ಮನೇ ಹಾಗೆ ಮಾತಾಡಿದ್ರೆ ನಾನು ಏನ್ ಮಾತಾಡ್ಲಿ ಹೇಳು? ನೀವು ಮಾಡ್ತಾ ಇರೋದು ಹೇಳ್ಬೇಕಲ್ಲ ರೀ. ನಾನು ಯಾವಾಗಿನಿಂದಲೂ ವ್ಯವಸಾಯ ಮಾಡ್ತಾ ಇದ್ದೀನಿ. ಯಾಕೆ ಮಾಡ್ತಾ ಇದ್ದೀನೋ ಅಪ್ಪನಿಗಿಂತ ಅಮ್ಮಂಗೆ ಹೆಚ್ಚಾಗಿ ಗೊತ್ತು. ಆದ್ರೆ ಈಗ ಅಮ್ಮ ಎಂದು ಹೇಳುತ್ತಾ ಇರುವಾಗ ಒಬ್ಬ ದೊಡ್ಡವನು ನಡುಗುತ್ತಾ ಅವರ ಹತ್ರಕ್ಕೆ ಬಂದು ಕೆಳಗೆ ಬೀಳುತ್ತಾನೆ. ರಮೇಶ್ ಅನಾಮಿಕಾ ಇಬ್ಬರು ನೋಡಿ ಅವನಿಗೆ ಸಹಾಯ ಮಾಡಿ ಆ ದೊಡ್ಡ ಮುದುಕನನ್ನು ಮಂಚದಲ್ಲಿ ಮಲಗಿಸುತ್ತಾರೆ. ಅವನಿಗೆ ಉಪಚಾರ ಮಾಡುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ದೊಡ್ಡವನು ಕಣ್ಣು ತೆಗೆಯುತ್ತಾನೆ. ಹಸಿವೆಯಾಗಿದೆ ಅಂತ ಹೇಳ್ತಾನೆ. ಅನಾಮಿಕಾ ಒಂದು ಎಲೆ ಹಾಕಿ ಅನ್ನ ಕೊಡ್ತಾಳೆ ಅವನಿಗೆ. ಆ ಮುದುಕ ಅನ್ನ ತಿನ್ನುತ್ತಾನೆ. ಅಷ್ಟೇ, ಅವನು ಒಬ್ಬ ಮಹರ್ಷಿಯಾಗಿ ಬದಲಾಗ್ತಾನೆ. ಸ್ವಾಮಿ ತಾವು ಎಂದು ಅನಾಮಿಕಾ ಅವನನ್ನು ಪ್ರಶ್ನೆ ಕೇಳುತ್ತಾಳೆ. ಆಗ ಸ್ವಾಮಿ ತಾನು ಮಾಡಿದ ತಪ್ಪಿನ ಬಗ್ಗೆ, ಸಹಿಸಿದ ಶಾಪದ ಬಗ್ಗೆ ವಿವರವಾಗಿ ಹೇಳುತ್ತಾನೆ. ಆ ಮಾತನ್ನು ಕೇಳಿ ತಮ್ಮಿಂದ ಸ್ವಾಮಿಯವರಿಗೆ ಶಾಪ ವಿಮೋಚನೆ ನಡೆಯಿತು ಎಂದು ಅನಾಮಿಕ ರಮೇಶ್ ಇಬ್ಬರು ಸಂತೋಷ ಪಡುತ್ತಾರೆ.
ಇಷ್ಟು ಚಳಿಯಲ್ಲಿ ಇಲ್ಲಿ ಹೇಗಿದ್ದೀರಾ ತಾಯಿ? ನೀವು ಊರಿಗೆ ಹೋಗ್ಬೋದಲ್ಲ? ನಾವು ಇಲ್ಲೇ ಇರ್ಬೇಕು ಸ್ವಾಮಿಯವರೇ ಎಂದು ಹೊಸ ಸೊಸೆ ಅನಾಮಿಕಾ ತನ್ನ ದುಃಖವನ್ನೆಲ್ಲ ಹೇಳುತ್ತಾಳೆ. ದುಃಖ ಪಡಬೇಡ ತಾಯಿ, ನಿಮ್ಮಿಬ್ಬರಿಗೂ ಒಳ್ಳೆ ದಿನಗಳು ಬರುತ್ತೆ ಎಂದು ಮಹರ್ಷಿ ಕಣ್ಣು ಮುಚ್ಚಿಕೊಂಡು ಒಂದು ಮಂತ್ರ ಓದುತ್ತಾನೆ. ಅಷ್ಟೇ, ಆ ಟ್ರೈನ್ ಬೋಗಿ ಸುತ್ತಮುತ್ತಲೂ ಒಂದು ಬೆಳ್ಳನೆ ಮಾಯಾವಲಯ ಏರ್ಪಡುತ್ತದೆ. ಅದು ಅನಾಮಿಕ ರಮೇಶರಿಗೆ ಕಾಣಿಸುತ್ತಾ ಇರಲಿಲ್ಲ. ಮಹರ್ಷಿ ಸಂತೋಷದಿಂದ, ನನ್ನನ್ನು ಸ್ವಲ್ಪ ದೂರದವರೆಗೂ ಬಿಟ್ಬಿಟ್ಟು ಬಾ ಮಗನೇ ಎಂದು ರಮೇಶ್ ನಾನು ಕೇಳುತ್ತಲೇ ರಮೇಶ್ ಸರಿ ಎನ್ನುತ್ತಾನೆ. ಇಬ್ಬರು ಸೇರಿ ಆ ಬೋಗಿಗೆ ಸ್ವಲ್ಪ ದೂರ ಹೋಗುತ್ತಾರೆ. ಆಗ ರಮೇಶ್ ಆ ಬೋಗಿಯ ಸುತ್ತಮುತ್ತಲೂ ಇರುವ ಬೆಚ್ಚನೆಯ ವಾತಾವರಣವನ್ನು ಗಮನಿಸಲಿಲ್ಲ. ಇನ್ನು ಮಹರ್ಷಿಯನ್ನು ಕಳಿಸಿಬಿಟ್ಟು ತಿರುಗಿ ಬೋಗಿ ಹತ್ರ ಬರ್ತಾನೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಪಟ್ಟಣದಲ್ಲಿರುವ ಮೋಹನ್ ಮನೆಯಲ್ಲಿ ಶಾರದಾ ಪ್ರಸಾದರು ದುಃಖದಿಂದ ಕಣ್ಣೀರು ಹಾಕುತ್ತಾ ಇರ್ತಾರೆ. ದೊಡ್ಡ ಮಗ ದೊಡ್ಡ ಸೊಸೆ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿದೆಯಲ್ಲ ಶಾರದಾ, ಇದೇನಾ? ನನ್ನನ್ನು ಕ್ಷಮಿಸ್ಬಿಡಿ, ಇಲ್ಲಿಗೆ ಬಂದ ಮೇಲೆ ಮಗನಲ್ಲಿ ಸೊಸೆಯಲ್ಲಿ ಇಷ್ಟು ಬದಲಾವಣೆ ಬರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ನಾವು ನಮ್ಮೂರಿಗೆ ಹೊರಟೋಗೋಣ. ಆಫೀಸಿನಿಂದ ಮಗ ಸೊಸೆ ಮನೆಗೆ ಬಂದ ಮೇಲೆ ಅವ್ರಿಗೆ ಹೇಳು ಶಾರದಾ. ನಾನ್ ಹೇಳಿದ್ರು ಸೊಸೆ ನನ್ನ ಹೊಡಿತಾಳೆ, ಬೈತಾಳೆ. ನಾನ್ ಹೇಳಲ್ಲ, ನೀನೇ ಹೇಳು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ಆ ದಿನ ರಾತ್ರಿ ಅನಾಮಿಕಾ ರಮೇಶರು ಇರ್ತಾ ಇರುವ ಬೋಗಿಯ ಹತ್ರಕ್ಕೆ ಹೊಸದಾಗಿ ಮದುವೆಯಾದ ಒಂದು ಜೋಡಿ ಬರುತ್ತೆ. ಆ ಬೋಗಿಯ ಸುತ್ತಮುತ್ತಲು ಬೆಚ್ಚನೆಯ ವಾತಾವರಣ ಇರುವುದರ ಬಗ್ಗೆ ಅವರು ಹೇಳುತ್ತಾರೆ. ಅನಾಮಿಕಾ ರಮೇಶರು ಕೂಡ ಅದನ್ನು ಗಮನಿಸುತ್ತಾರೆ. ಯಾಕೆ ಹೀಗೆ ನಡೀತಾ ಇದೆಯೋ ಅರ್ಥವಾಗ್ತಿಲ್ಲ. ಏನ್ ನಡೀದ್ರು ನಮ್ಮ ಒಳ್ಳೇದಕ್ಕೆ ಅಂತ ಅನ್ಕೋಬೇಕು ರೀ. ನೀವು ಒಪ್ಕೊಂಡ್ರೆ ಈ ಅವಕಾಶವನ್ನು ನಾವು ಬದುಕೋದಕ್ಕೆ ಅನುಕೂಲವಾಗಿ ಬದಲಾಯಿಸ್ತೀನಿ. ನೀನ್ ಏನಂತ ಇದೀಯ ಅನಾಮಿಕಾ? ಆಗ ಅನಾಮಿಕಾ ತನಗೆ ಬಂದ ಆಲೋಚನೆಯನ್ನು ರಮೇಶನಿಗೆ ಹೇಳುತ್ತಾಳೆ. ಸರಿ ಅನಾಮಿಕಾ, ನಿನಗೆ ನಾನು ಎಲ್ಲ ವಿಧದಿಂದ ಸಹಾಯ ಮಾಡ್ತೀನಲ್ಲ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. ಏನ್ ಮಾಡ್ಬೇಕು ನೀನ್ ಹೇಳು, ನಾನು ನೀನ್ ಹೇಳಿದ ಹಾಗೆ ಮಾಡ್ತೀನಿ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ವಿವರವಾಗಿ ಹೇಳುತ್ತಾಳೆ. ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ರಮೇಶ್ ಅನಾಮಿಕಾ ಸೇರಿ ಕಾಡಿನಿಂದ ತೆಗೆದುಕೊಂಡು ಬಂದ ಸೌದೆಯಿಂದ ಟೇಬಲ್ಸ್ ನನ್ನು ಕೂತ್ಕೊಳ್ಳೋದಕ್ಕೆ ಕುರ್ಚಿಗಳನ್ನು ತಯಾರು ಮಾಡ್ತಾ ಇರುವಾಗ ಶಾರದಾ ಪ್ರಸಾದರು ಅಲ್ಲಿಗೆ ಬರುತ್ತಾರೆ. ಇನ್ನು ಶಾರದಾ ತಪ್ಪು ಮಾಡಿದ ಹಾಗೆ ತಲೆ ತಗ್ಗಿಸಿರುತ್ತಾಳೆ. ಬಾಮ್ಮ, ಅಲ್ಲೇ ಯಾಕೆ ನಿಂತೆ? ನನ್ನನ್ನು ಕ್ಷಮಿಸು ಚಿಕ್ಕವನೇ. ಚಿಚಿ, ಅದೇನ್ ಮಾತಮ್ಮ, ಬಾ ಹೀಗೆ ಬಂದ್ ಕೂತ್ಕೋ ಎಂದು ತಾನು ತಯಾರು ಮಾಡಿದ್ದ ಹಲಗೆಯ ಟೇಬಲ್ ಕುರ್ಚಿ ಹತ್ರ ಕೂರಿಸುತ್ತಾನೆ. ಏನ್ ಸೊಸೆ ಇದೆಲ್ಲ? ಇದು ಟ್ರೈನ್ ರೆಸ್ಟೋರೆಂಟ್ ಅತ್ತೆ. ಒಂದು ವರ್ಷದಲ್ಲಿ 5 ಲಕ್ಷ ಕಟ್ಟು ಅಂತ ಹೇಳಿದ್ರಿ. ಅವರು ಮಾಡುವ ಹೊಲದ ಕೆಲಸದಿಂದ ಅಷ್ಟು ದುಡ್ಡು ಸಂಪಾದಿಸೋದು ಸಾಧ್ಯವಾಗಲ್ಲತ್ತೆ. ಅದಕ್ಕೆ ನಾವು ಹೀಗೆ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಚೆನ್ನಾಗಿದೆ ಮಗನೇ, ಆ ಮನೆ ಹೊಲ ಎಲ್ಲ ದೊಡ್ಡವನಿಗೆ ಕೊಟ್ಬಿಡು ಮಗನೇ. ಹೌದು ಚಿಕ್ಕವನೇ, ನಿಮ್ಮಿಬ್ಬರಿಗೂ ಸ್ವಯಂ ಆಗಿ ಬೆಳೆಯುವ ಎಲ್ಲ ಶಕ್ತಿ ಇದೆ, ದೊಡ್ಡವನಿಗೆ ಅದು ಇಲ್ಲ. ಆಫೀಸಲ್ಲಿ ದೊಡ್ಡ ತಪ್ಪು ಮಾಡಿದ್ದಾನೆ ಅಂತ ತೆಗ್ದುಹಾಕಿದ್ದಾರೆ. ಇಲ್ಲಿ ದೊಡ್ಡದಾಗಿ ಅವನ ಬಗ್ಗೆ ಹೇಳಿದ್ರೆ ನಿಜ ಅಂತ ನಂಬ್ಕೊಂಡ್ವಿ. ಆದ್ರೆ ಅಲ್ಲಿ ಹೋದ ಮೇಲೆ ಅವರ ದೊಡ್ಡದು ಎಷ್ಟು ದಾರುಣವಾಗಿದೆಯೋ ಅರ್ಥವಾಯ್ತು.
ಸರಿಯಪ್ಪ, ಆಸ್ತಿ ಎಲ್ಲ ಅಣ್ಣಂಗೆ ಕೊಟ್ಟುಬಿಡಿ. ಅಮ್ಮ, ನೀವು ನಮ್ ಜೊತೆ ಇರಿ ಸಾಕು. ಹೌದು ಅತ್ತೆ, ನೀವಿಬ್ಬರು ನಮ್ ಜೊತೆನೇ ಇರಿ, ವಿಜಯ ಸಾಧಿಸ್ತೀವಿ. ಸರಿಯಮ್ಮ ಸೊಸೆ ಎಂದು ಶಾರದಾ ಪ್ರಸಾದರು ಆ ದಿನದಿಂದ ಅವರ ಜೊತೆ ಅಲ್ಲಿಯೇ ಇರ್ತಾರೆ. ಚಳಿಗಾಲದಲ್ಲಿ ಬೆಚ್ಚನೆಯ ಟ್ರೈನ್ ರೆಸ್ಟೋರೆಂಟ್ ಏರ್ಪಾಟು ಮಾಡಿಕೊಂಡರು ರಮೇಶ್ ಅನಾಮಿಕಾ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸ್ವಲ್ಪ ಕಾಲದಲ್ಲಿಯೇ ಆ ಟ್ರೈನ್ ರೆಸ್ಟೋರೆಂಟ್ ಒಳ್ಳೆಯ ಹೆಸರಿನ ಜೊತೆ ದುಡ್ಡು ಕೂಡ ಸಂಪಾದಿಸುತ್ತಾ ಇರುತ್ತೆ ಅವರಿಗೆ. ಶಾರದಾ ಪ್ರಸಾದ್, ರಮೇಶ್, ಅನಾಮಿಕಾ ಎಲ್ಲರೂ ಸಂತೋಷದಿಂದ ಕಲಿತು ಜೀವಿಸುತ್ತಾ ಇರ್ತಾರೆ.